ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ವಾರದ ಭವಿಷ್ಯ ಬಗ್ಗೆ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಕಟಕ ರಾಶಿ ಜಾತಕರಿಗೆ ಈ ತಿಂಗಳಿನ 9 ಮಾರ್ಚ್ 2025ರಿಂದ 15 ಮಾರ್ಚ್ 2025ರ ನಡುವೆ ಅನುಕೂಲವಾಗುವಂತಹ ವಿಷಯಗಳ ಬಗ್ಗೆ, ವಾರ ಭವಿಷ್ಯದ ಬಗ್ಗೆ ಕಟಕ ರಾಶಿ ಜಾತಕವರಿಗೆ ವಿಶ್ಲೇಷಣೆ ಮಾಡೋಣ. ಈ ವಾರದಲ್ಲಿ ಕಟಕ ರಾಶಿಯವರು ಹಣಕಾಸಿನ ವಿಷಯಗಳಲ್ಲಿ, ಹಣಕಾಸಿನ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ತುಂಬ ಅನುಕೂಲವಾದಂತಹ ಮತ್ತು ಇವರು ಎಕ್ಸ್ಪೆಕ್ಟ್ ಮಾಡಿರುವಂತಹ ಫಲಗಳನ್ನು ಪಡೆಯುವುದಕ್ಕೆ ಈ ವಾರವು ತುಂಬ ಶ್ರೇಯೋದಾಯಕವಾಗಿರುತ್ತದೆ, ಉಪಯುಕ್ತವಾಗಿರುತ್ತದೆ. ಈ ವಾರದಲ್ಲಿ ನೀವು ಮಾಡುವಂತಹ ಹಣಕಾಸಿನ ಫಿನಾನ್ಸ್ ರಿಲೇಟೆಡ್ ವಿಷಯದಲ್ಲಿ ತುಂಬ ಶುಭ ಫಲಗಳು ಗೋಚಾರವಾಗ್ತಾ ಇದೆ. ನೀವು ಮಾಡಿರುವಂತಹ ಹೂಡಿಕೆಗಳು, ಇನ್ವೆಸ್ಟ್ಮೆಂಟ್ಗಳು ಮತ್ತು ವ್ಯಾಪಾರದಲ್ಲಿ ಇಟ್ಟಿರುವಂತಹ ನೀವು ಹಣಕಾಸಿನ ವ್ಯವಹಾರಗಳಲ್ಲಿ ನಿಮಗೆ ಸಾಕಷ್ಟು ಲಾಭ ಮತ್ತು ಧನಾದಾಯವನ್ನು ತಂದುಕೊಡುವಂತಹ ವಾರ ಈ ವಾರವು ಆಗಿರುತ್ತದೆ. ಆದರೆ ನಿಮ್ಮ ಯೋಚನೆಗಳಲ್ಲಿ, ನೀವು ಕೈಗೊಂಡಿರುವಂತಹ ಕಾರ್ಯಗಳಲ್ಲಿ ಇಲ್ಲ ನೀವು ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಸ್ಥಿರತ್ವ ಇರಬೇಕಾಗಿರುತ್ತದೆ. ಚಂಚಲತ್ವ ಅನ್ನುವುದು ಅಥವಾ ಪದೇ ಪದೇ ಬದಲಾವಣೆಗಳು ಮಾಡಿಕೊಳ್ಳುವುದರಿಂದ ಸ್ವಲ್ಪ ನಿರಾಶೆಪೂರಿತವಾದಂತಹ ಫಲಗಳು ಸಿಗಬಹುದು. ಆದ್ದರಿಂದ ನಿಮ್ಮ ಯೋಚನೆಗಳಲ್ಲಿ ಮತ್ತು ಕೈಗೊಳ್ಳುವಂತಹ ನಿರ್ಧಾರಗಳಲ್ಲಿ ಸ್ಥಿರತೆ ಅನ್ನುವುದು ಈ ವಾರ ತುಂಬ ಮುಖ್ಯವಾಗಿರುತ್ತದೆ. ಕೆಲವು ಪರಿಸ್ಥಿತಿಗಳು, ಕೆಲವು ಸಾಂದರ್ಭಿಕ ವಿಷಯಗಳು ಸ್ವಲ್ಪ ನಿಮ್ಮನ್ನು ಮಾನಸಿಕವಾದಂತಹ ಒತ್ತಡಕ್ಕೆ ಸಿಲುಕಾಕಿಸಬಹುದು ಮತ್ತು ಒತ್ತಡಕ್ಕೆ ನೀವು ಗುರಿಯಾಗಬಹುದು. ಇದ್ದರೂ ಆ ಒತ್ತಡದಲ್ಲಿ ಸ್ವಲ್ಪ ಖಂಡಿತವಾಗಿಯೂ ನಾನು ಈ ಕಾರ್ಯಕ್ರಮವನ್ನು, ಈ ವಿಷಯವನ್ನು, ಈ ಕೆಲಸವನ್ನು, ಈ ಪ್ರಯತ್ನವನ್ನು ಸಕ್ಸಸ್ ಮಾಡ್ತೀನಿ ಅನ್ನುವಂತಹ ಒಂದು ಸ್ಥಿರ ಚಿತ್ತದಿಂದ, ಆತ್ಮವಿಶ್ವಾಸದಿಂದ ಮತ್ತು ನಂಬಿಕೆಯಿಂದ ನೀವು ವ್ಯವಹಾರ ಮಾಡುವಂತಹ ವಾರ ಈ ವಾರ ಆಗಿರುತ್ತೆ. ಯಾವುದೇ ನೆಗೆಟಿವ್ ಥಿಂಕಿಂಗ್ ಬೇಡ. ಪಾಸಿಟಿವ್ ಆಗಿ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆವಿರಲಿ. ಖಂಡಿತವಾಗಿಯೂ ನೀವು ಕೈಗೊಂಡಿರುವಂತಹ ವಿಷಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಕಾಣಬಹುದು. ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿದಂತೆ, ನೀವು ಮಾಡಿರುವಂತಹ ಪ್ರತಿಭೆಗೆ, ನೀವು ಹಾಕ್ತಾ ಇರುವಂತಹ ಎಫರ್ಟ್ಗೆ, ಹಾರ್ಡ್ ವರ್ಕ್ಗೆ ಒಳ್ಳೆಯ ರಿಸಲ್ಟ್ ಅನ್ನುವುದು ಈ ವಾರದಲ್ಲಿ ನೀವು ಕಾಣಬಹುದು. ಮುಖ್ಯವಾಗಿ ನಿಮ್ಮ ಪ್ರಮೋಷನ್ಗೆ ಸಂಬಂಧಪಟ್ಟಿರುವಂತೆ ಮತ್ತು ನಿಮ್ಮ ಎಫರ್ಟ್ಸ್ಗೆ ಒಂದು ರಿಕಗ್ನೈಸೇಷನ್, ರಿವಾರ್ಡ್ಸ್ ಮತ್ತು ಮೇಲ್ ಅಧಿಕಾರಿಗಳಿಂದ ಪ್ರಶಂಸೆ ಸಿಗುವುದಕ್ಕೆ ಈ ವಾರವು ಅನುಕೂಲವಾಗಿರುತ್ತೆ. ಗ್ರಹ ಬಲದ ವಿಷಯದಲ್ಲಿ ನಿಮಗೆ ಈ ವಾರದಲ್ಲಿ ಸ್ವಲ್ಪ ಮಾಧ್ಯಮಿಕ ಫಲಗಳು ಕೊಡ್ತಾ ಇದೆ. ನಿಮಗೆ ಎದುರಾಗುವಂತಹ ಪರಿಸ್ಥಿತಿಗಳು ಮತ್ತು ಸಂದರ್ಭಗಳಿಗೆ ಬಗ್ಗೆ ಅದಕ್ಕೆ ತಕ್ಕಂತೆ ನೀವು ರೆಸ್ಪಾನ್ಸ್ ಮಾಡಬೇಕಾಗಿರುತ್ತದೆ. ನೀವು ಯಾವ ರೀತಿ ಬಂದಿರುವಂತಹ ಪರಿಸ್ಥಿತಿಗಳನ್ನು ನಿಮಗೆ ಅನುಕೂಲವಾಗಿ ಮಾಡಿಕೊಂಡು ಅದರಲ್ಲಿ ನಿಮ್ಮ ಪ್ರತಿಭೆಯಿಂದ, ನಿಮ್ಮ ಕಷ್ಟದಿಂದ ಆ ಪರಿಸ್ಥಿತಿಗಳನ್ನು ಎದುರಿಸುವಂತಹ ಸಂದರ್ಭಗಳಲ್ಲಿ ನಿಮ್ಮ ಜಾಣತನ, ನಿಮ್ಮ ತಿಳುವಳಿಕೆ ಮತ್ತು ನಿಮ್ಮ ಚಾಣಾಕ್ಷತನ ಅದರಲ್ಲಿ ಯಶಸ್ವಿಯಾಗಿ ಮುಗಿಸುವಂತೆ, ಸಂಪೂರ್ಣ ಮಾಡುವಂತೆ ನಿಮಗೆ ಅನುಕೂಲ ಮಾಡಿಕೊಡುತ್ತದೆ. ಮುಖ್ಯವಾಗಿ ಈ ವಾರದಲ್ಲಿ ಕಟಕ ರಾಶಿ ಜಾತಕದವರು ಆರೋಗ್ಯದಲ್ಲಿ ಸ್ವಲ್ಪ ಗಮನ ಇರಬೇಕಾಗಿರುತ್ತದೆ. ಮುಖ್ಯವಾಗಿ ನೀವು ದೀರ್ಘಕಾಲವಾಗಿ ಏನಾದರೂ ಆರೋಗ್ಯ ಸಮಸ್ಯೆದಲ್ಲಿ ನಿಮಗೆ ಕಾಡುತ್ತಾ ಇದ್ದರೆ ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಆಗಲಿ, ಡಾಕ್ಟರ್ ಕನ್ಸಲ್ಟೇಷನ್ ಆಗಲಿ, ಅಥವಾ ಡಾಕ್ಟರ್ ಒಂದಿಗೆ ಚರ್ಚೆ ಮಾಡಿ ಅವರ ಒಂದಿಗೆ ಸಲಹೆಯನ್ನು ಪಡೆಯುವುದು ಈ ವಾರ ಉತ್ತಮವಾಗಿರುತ್ತದೆ. ಸ್ವಲ್ಪ ಆರೋಗ್ಯದ ಕಡೆಗೆ ಸರಿಯಾದ ಟೈಮ್ಗೆ ಊಟ ಮಾಡುವುದು ಮತ್ತು ಸರಿಯಾದ ಟೈಮಲ್ಲಿ ನಿದ್ದೆ ಮಾಡುವುದು, ಸಾಕಷ್ಟು ವಿಶ್ರಾಂತಿ ಅನ್ನುವುದು ಈ ವಾರದಲ್ಲಿ ನಿಮಗೆ ಬೇಕಾಗಿರುತ್ತದೆ. ಉತ್ತಮ ಫಲಿತಗಳಿಗೋಸ್ಕರ ಪ್ರತಿನಿತ್ಯವೂ ನೀವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಿದರೆ ಈ ವಾರದಲ್ಲಿ ನಿಮಗೆ ಸಾಕಷ್ಟು ಅದೃಷ್ಟ ಮತ್ತು ಅದ್ಭುತವಾದಂತಹ ಫಲಗಳನ್ನು ನೀವು ಈ ವಾರದಲ್ಲಿ ನಿಮ್ಮ ಜೀವನದಲ್ಲಿ, ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಸಾಧಿಸಬಹುದು. ಮುಖ್ಯವಾಗಿ ಪ್ರತಿನಿತ್ಯವೂ ಓಂ ಶ್ರೀ ಸ್ಕಂದಾಯೈ ನಮಃ ಅನ್ನುವಂತಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಜಪವನ್ನು 108 ಬಾರಿ ಪ್ರತಿದಿನವೂ ನೀವು ಜಪ ಮಾಡುವುದರಲ್ಲಿ ಅತ್ಯುತ್ತಮ ಫಲಗಳನ್ನು ಕಟಕ ರಾಶಿಯವರು ತಮ್ಮ ಜೀವನದಲ್ಲಿ ಕಾಣಬಹುದು. ಮುಖ್ಯವಾಗಿ ಈ ಮಾರ್ಚ್ 14ರಂದು ಚಂದ್ರಗ್ರಹಣ ಸಮಯದಲ್ಲಿ ನೀವು ಸಾಕಷ್ಟು ಅಂದರೆ ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ ಆಗಿರುವುದರಿಂದ ಸ್ವಲ್ಪ ಗ್ರಹಣದ ನಿಯಮಗಳನ್ನು ಪಾಲಿಸುವುದರಿಂದ ಅತ್ಯುತ್ತಮ ಶುಭ ಫಲಗಳನ್ನು ನೀವು ಕಾಣಬಹುದು ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.